ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಗ್ರಂಥಾಲಯಗಳಿಗೆ ಬನ್ನಿ, ಪುಸ್ತಕಗಳನ್ನು ಓದಿ ಜ್ಞಾನ ಹೆಚ್ಚಿಸಿಕೊಳ್ಳಿ ಎಂದು ಕರೆಕೊಟ್ಟ ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು ಗ್ರಂಥಾಲಯ ಸಪ್ತಾಹ ಸಮಾರೋಪದಲ್ಲಿ ಹೇಳಿಕೆ. ಲೈಬ್ರರಿಯಲ್ಲಿರುವ ಲಕ್ಷಾಂತರ ಪುಸ್ತಕಗಳ ಉಪಯೋಗ ಮಾಡಿಕೊಳ್ಳಿ ಎಂದ ಅವರು. ತಾಲೂಕಿನ ಬಾಣನಕೆರೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ನಿರ್ಮಾಣಕ್ಕೆ 10 ಲಕ್ಷ ರುಗಳ ಅನುದಾನ ಕೊಡಿಸುವಂತೆ ಭರವಸೆ ನೀಡಿದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಕಟ್ಟಡ ನಿರ್ಮಾಣಕ್ಕೆ ಪೂಜೆ ಸಲ್ಲಿಸಿ ವಾಗ್ದಾನ ನೀಡಿದ ಶಾಸಕರು. ತಾಲೂಕಿನ ಆನೆಕೆರೆ ಗ್ರಾಮದಲ್ಲಿ ಅಯ್ಯಪ್ಪಸ್ವಾಮಿ ಯಾತ್ರೆ ಸಲುವಾಗಿ ನಡೆಸಿದ ಗ್ರಾಮದೇವತೆಯ ಅದ್ದೂರಿ ಆನೆ ಅಂಬಾರಿ ಉತ್ಸವ ಮೈಸೂರು ಅಂಬಾರಿ ಉತ್ಸವದಷ್ಟೇ ಸಂಭ್ರಮ ಗ್ರಾಮದಲ್ಲಿ. ವಾರ್ತೆಗಳ ವಿವರ. ವಿದ್ಯಾರ್ಥಿಗಳು, ಯುವಕರು ನಿಯಮಿತವಾಗಿ ಗ್ರಂಥಾಲಯಕ್ಕೆ ಭೇಟಿ ನೀಡುವುದನ್ನು ರೂಢಿಸಿಕೊಳ್ಳಬೇಕು. ಈ ಮೂಲಕ ಗ್ರಂಥಾಲಯದಲ್ಲಿರುವ ಪುಸ್ತಕಗಳ ಸದುಪಯೋಗ ಮಾಡಿಕೊಳ್ಳಬೇಕು. ಮೊಬೈಲ್ನ ತೊರೆದು ಗ್ರಂಥಾಲಯಕ್ಕೆ ಬನ್ನಿ, ಪುಸ್ತಕಗಳನ್ನು ಓದಿ ಎಂದು ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಪಟ್ಟಣದ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಹೇಮವಾಣಿ ಪ್ರಕಾಶನ, ಹೇಮಾವತಿ ಆಫ್ಸೆಟ್ ಪ್ರಿಂಟರ್ಸ್ ವತಿಯಿಂದ ನಡೆಸಿದಂತಹ ಗ್ರಂಥಾಲಯ ಸಪ್ತಾಹ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಅವರು, ಉನ್ನತ ಹುದ್ದೆಗಳನ್ನು ಯುವಕರು ಪಡೆದುಕೊಳ್ಳುವಲ್ಲಿ ಗ್ರಂಥಾಲಯ ಹೆಚ್ಚು ಉಪಯುಕ್ತವಾಗಿದೆ. ಜ್ಞಾನದ ದೇಗುಲ ಗ್ರಂಥಾಲಯ. ಇಂದಿನ ಯುವಕರು ಮೊಬೈಲ್ಗಳನ್ನೇ ಕಳೆದು ಹೋಗುತ್ತಿದ್ದಾರೆ. ಅತ್ಯಮೂಲ್ಯ ಸಮಯವನ್ನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ನೋಡುವುದಕ್ಕಿಂತ ಓದುವುದು ಹೆಚ್ಚು ಪರಿಣಾಮಕಾರಿ. ಓದಿದ್ದು ತಲೆಯಲ್ಲಿ ಉಳಿದು ಜ್ಞಾನ ಹೆಚ್ಚಾಗಲಿ ಎಂದು ಎಂದೆಂದಿಗೂ ಉಪಯೋಗಕ್ಕೆ ಬರುವಂತಹದ್ದು. ಪಟ್ಟಣದ ಗ್ರಂಥಾಲಯದಲ್ಲಿ ಲಕ್ಷಾಂತರ ಪುಸ್ತಕಗಳ ಭಂಡಾರವಿದ್ದು, ಇದರ ಸದುಪಯೋಗವನ್ನು ವಿದ್ಯಾರ್ಥಿಗಳು ಪಡೆದುಕೊಳ್ಳಬಹುದೆಂದರು.
ಇವತ್ತು ಗ್ರಂಥಾಲಯ ಸಪ್ತಾಹವನ್ನು ಮಾಡ್ತಾ ಇದ್ದಾರೆ. ಏಕೆಂದರೆ ನಮ್ಮ ಆಡು ಭಾಷೆ, ಮಾತಾಡು ಭಾಷೆ, ಮಾತೃಭಾಷೆ ಕನ್ನಡ. ತಾಯಿ ಭುವನೇಶ್ವರಿಗೆ ನಾವು ಒಂದು ಗೌರವ ಸಲ್ಲಿಸ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಮುಂದಕ್ಕೂ ನಾವು ಸಲ್ಲಿಸಬೇಕು. ಯಾಕೆ ಅಂತಂದರೆ ಯಾವತ್ತೂ ಕನ್ನಡನ ಅವಮಾನ ಮಾಡಬಾರ್ದು, ಅವಹೇಳನ ಮಾಡಬಾರ್ದು, ಅಸಹ್ಯ ಮಾಡಬಾರ್ದು. ಯಾಕೆ ಅಂತಂದರೆ ನಾವು ಹುಟ್ಟಿರೋದು ಕನ್ನಡ ನಾಡಿನಲ್ಲಿ. ನಾವು ಮೊದಲಾಗಿ ಕನ್ನಡಕ್ಕೆ ಆದ್ಯತೆ ಕೊಡಬೇಕು. ಯಾಕೆ ಅಂತಂದರೆ ಇಂಗ್ಲೀಷು ಇರಬೇಕು. ಯಾಕೆಂದರೆ ನಮ್ಮ ಲೈಫು, ನಮ್ಮ ಉದ್ಯೋಗ, ಈ ಒಂದು ಇದರಲ್ಲಿ ಇಂಗ್ಲೀಷು ನಮಗೆ ಇರಬೇಕು. ಯಾಕೆ ನಮ್ಮ ಫ್ಯೂಚರು, ನಾವು ಯಾವುದೇ ಒಂದು.
ಶಿಕ್ಷಣ ಇಲಾಖೆಯ ಸಮೂಹ ಸಂಪನ್ಮೂಲ ವ್ಯಕ್ತಿ ಸುಧಾಕರ್ ಮಾತನಾಡಿ, ಪುಸ್ತಕ ಒಳ್ಳೆಯ ಸಂಗಾತಿ ಎಂದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಪತ್ರಕರ್ತ ಗೋಕಾಕ್ ಪುಟ್ಟಣ್ಣ ಮಾತನಾಡಿ, ಅಜ್ಞಾನವನ್ನ ದೂರ ಮಾಡಿ ಆಪತ್ಕಾಲದಲ್ಲಿ ನೆರವಿಗೆ ಬರುವುದು ಜ್ಞಾನ. ವಿದ್ಯಾರ್ಥಿಗಳು ಗ್ರಂಥಾಲಯಕ್ಕೆ ಭೇಟಿ ನೀಡಿ ಗ್ರಂಥಗಳ ಅಧ್ಯಯನಶೀಲರಾಗಿ ಸ್ನೇಹಿತರು ನೆಂಟರು ಕೈಬಿಟ್ಟರು ನಿಮ್ಮ ಜ್ಞಾನದ ಬುತ್ತಿಯನ್ನ ಸಮಾಜದಲ್ಲಿ ಬದುಕಲು ದಾರಿಯಾಗುತ್ತದೆ. ಗ್ರಂಥಾಲಯದಿಂದ ಎಷ್ಟೋ ಜನರು ಸರ್ಕಾರಿ ಉದ್ಯೋಗಗಳನ್ನು ಪಡೆದುಕೊಂಡಿದ್ದು, ವಿದ್ಯಾರ್ಥಿಗಳು ಗ್ರಂಥಾಲಯಗಳಲ್ಲಿ ಓದುವ ಮೂಲಕ ಈ ಹವ್ಯಾಸವನ್ನ ಬೆಳೆಸಿಕೊಂಡಾಗ ಮಾತ್ರ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಹೊರಹೊಮ್ಮಲು ಸಾಧ್ಯವಾಗುತ್ತದೆ ಎಂದರು. ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪುಸ್ತಕಗಳನ್ನು ಬಹುಮಾನವಾಗಿ ನೀಡಲಾಯಿತು. ಗ್ರಂಥಾಲಯದ ಉತ್ತಮ ಓದುಗ ಪ್ರಶಸ್ತಿ ನೀಡಿ ನಂದೀಶ್ ಅವರನ್ನ ಗೌರವಿಸಲಾಯಿತು. ಹಿರಿಯ ಪತ್ರಿಕಾ ವಿತರಕರಾದ ಸೈಕಲ್ ರಂಗನಾಥ್, ರಾಜ್ಕುಮಾರ್, ರಾಜ್ಕುಮಾರ್ ಅಭಿಮಾನಿ ಬಳಗದ ಸಂಘದ ರೇವಣ್ಣ, ರಾಮಚಂದ್ರು, ದಿನೇಶ್, ಮಹೇಶ್, ಆರೋಗ್ಯ ಇಲಾಖೆಯ ನಂದೀಶ್, ಗ್ರಂಥಪಾಲಕ ದೇವರಾಜ್, ತೇಜಸ್, ಜೈರಾಮ್ ಮುಂತಾದವರಿದ್ದರು.
ತುಂಬ ಇತ್ತು ಪಾಪ. ಅವ್ರು ಎಲ್ಲಿ ಹೋಗ್ತಾರೆ ಅಂತ ಅವ್ರಿಗೆ ಗೊತ್ತಿಲ್ಲ, ಆ ಥರ ಇತ್ತು. ಅದು ವಾಶ್ರೂಮ್ ಕೂಡ ರೆಡಿ ಆಯಿತು, ಅದು ಕೂಡ ಅವರೇ ಕಾರಣ ಪಾಪ. ದೇವರಾಜ್ ಸರು ನನ್ಗೆ ಗೊತ್ತಿರೋಂಗೆ ತುಂಬ ಒಳ್ಳೆ ಸರ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಅವ್ರಿಗೆ ಹುಡುಗರು ಒಳ್ಳೇದು ಮಾಡಬೇಕು ಅನ್ನೋ ತುಂಬ ಇದೆ. ಈಗ ನಾನು ಮತ್ತೆ ನಮ್ಮ ಹಿಂದೆ ಮೈಸೂರು ಯೂನಿವರ್ಸಿಟಿಲಿ ಓದ್ತಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಯಾವ ಥರ ಇತ್ತು ಅಂದರೆ ಏನಾರು ಒಂದು ಚೂರು ರಜಾ ಡಿಕ್ಲೇರ್ ಆಗ್ಬೇಕಾದ್ರೆ ಯಾರೋ ಸಣ್ಣದಾಗಿ ಒಂದು ಸ್ಟ್ರೈಕ್ ಮಾಡಿಬಿಟ್ರೆ ಸಾಕಾಯ್ತು, ಇಮಿಡಿಯೇಟ್ಲಿ ಕ್ಲೋಸು. ಸೇ ಓಪನ್ ಮಾಡಿ ಅಂತ ಹೇಳಿದ್ರೆ ಹಾಂ ಮೇಲ್ಗಡೆಯಿಂದ ಆರ್ಡ್ರ್ ಬರ್ಬೇಕು, ಕ್ಲೋಸ್ ಮಾಡೋಕ್ಕೆ ಇವ್ರ ಆರ್ಡ್ರು, ಮತ್ತೆ ಓಪನ್ ಮಾಡ್ರಪ್ಪ ಅನ್ನೋದಕ್ಕೆ ಮೇಲ್ಗಡೆಯಿಂದ ಇವರು ಪರ್ಮಿಷನ್ ಕೊಡಬೇಕು, ಅಲ್ಲಿವ್ರನ್ನು ಓಪನ್ ಮಾಡಲ್ಲ ಅಂತ ವಾಪಸ್.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಬಾಣನಕೆರೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ನಿರ್ಮಾಣ ಮಾಡಲಾಗಿರುವ ನೂತನ ಕಟ್ಟಡದ ನಿರ್ಮಾಣಕ್ಕೆ ಕೆಎಂಎಫ್ ಹಾಸನ ಹಾಲು ಒಕ್ಕೂಟ ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ 10 ಲಕ್ಷ ರುಗಳ ಅನುದಾನ ಕೊಡಿಸುವುದಾಗಿ ಶಾಸಕ ಸಿಎನ್ ಬಾಲಕೃಷ್ಣರವರು ಭರವಸೆ ನೀಡಿದರು. ನುಗ್ಗೇಹಳ್ಳಿ ಹೋಬಳಿಯ ಬಾಣನಕೆರೆ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ನೂತನ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಕಳೆದ ವರ್ಷ ಬರಗಾಲವಿದ್ದರೂ ತಾಲೂಕಿನ ರೈತರನ್ನ ಕಲ್ಪವೃಕ್ಷ ಕಾಮಧೇನು ಕೈ ಹಿಡಿದಿದೆ. ಜಿಲ್ಲೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಬೆಳವಣಿಗೆಗೆ ಮಾಜಿ ಪ್ರಧಾನಿಗಳಾದ ಎಚ್.ಡಿ. ದೇವೇಗೌಡರವರು ಹಾಗೂ ಎಚ್.ಡಿ. ರೇವಣ್ಣನವರ ಪರಿಶ್ರಮವೇ ಕಾರಣ. ಹಾಸನದಲ್ಲಿ ಎಚ್.ಡಿ. ರೇವಣ್ಣನವರ ದೂರದೃಷ್ಟಿಯಿಂದ ಹೈನೋದ್ಯಮ ಪೂರಕ ಬೆಳವಣಿಗೆಗೆ ಸುಮಾರು 600 ಕೋಟಿ ವೆಚ್ಚದಲ್ಲಿ ಮೆಗಾ ಡೈರಿ ನಿರ್ಮಾಣವಾಗುತ್ತಿದೆ. ರಾಜ್ಯದ ಎಲ್ಲ ಹಾಲು ಒಕ್ಕೂಟಗಳಿಗಿಂತ ಹಾಸನ ಹಾಲು ಒಕ್ಕೂಟ ರೈತರಿಗೆ ಹೆಚ್ಚಿನ ಪ್ರೋತ್ಸಾಹದ ಜೊತೆಗೆ ಹೆಚ್ಚಿನ ದರ ನೀಡುತ್ತಿದೆ ಎಂದರು. ಸಂಘದಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಲಾಭಾಂಶದ ಹಣವಿದ್ದು, ಇದರ ಜೊತೆಗೆ ಕೆಎಂಎಫ್ ಹಾಸನ ಹಾಲು ಒಕ್ಕೂಟ ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸುಮಾರು 10 ಲಕ್ಷ ರುಗಳ ಅನುದಾನ ಕೊಡಿಸಲಾಗುತ್ತಿದೆ. ಇನ್ನುಳಿದ ಹಣವನ್ನು ಸಂಘದ ಸದಸ್ಯರು ಚರ್ಚಿಸಿ ಉತ್ತಮ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗುವಂತೆ ಸಲಹೆ ನೀಡಿದರು. ಮುಂಬರುವ ವರ್ಷದ ಹಂಗಾಮಿನಲ್ಲಿ ಕೃಷಿ ಇಲಾಖೆ ವತಿಯಿಂದ ಬಾಣನಕೆರೆ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ರೈತರಿಗೆ ಉಚಿತವಾಗಿ ಬಿತ್ತನೆ ಬೀಜ ಹಾಗೂ ಔಷಧಿಗಳನ್ನು ವಿತರಣೆ ಮಾಡುವಂತೆ ಕೃಷಿ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸುವುದಾಗಿ ಭರವಸೆ ನೀಡಿದರು.
ಬೆಂಗಳೂರು ಹಾಲು ಒಕ್ಕೂಟ ಬಿಟ್ಟರೆ ಎರಡನೇ ಸ್ಥಾನದಲ್ಲಿದ್ದೀವಿ. ಇವತ್ತು ನಮ್ಮಲ್ಲೂ ಕೂಡ ಸುಮಾರು ಇವತ್ತು 13, 13.5 ಲಕ್ಷ ಲೀಟರ್ ಹಾಲು ಪ್ರೊಕ್ಯೂರ್ಮೆಂಟ್ ಆಗ್ತಾ ಇದೆ.
ಬೆಂಗಳೂರು ಡೈರಿ 16-16.5 ಲಕ್ಷ ಇದೆ. ಹಿಂದೆ ದೇವೇಗೌಡರು ಪ್ರಧಾನಿಗಳಾಗಿದ್ದಂಥ ಸಂದರ್ಭದಲ್ಲಿ ಕುರಿಯನ್ನವರು ಈ ಒಂದು ಹಾಲಿನ ಒಂದು ವ್ಯವಸ್ಥೆಯ ಮುಖ್ಯಸ್ಥರು ದೇಶಕ್ಕೆ. ಅವರು ಮೆಗಾ ಡೈರಿ ಕೊಡಬೇಕು ಅಂದಾಗ ಒಂದು ತಾಜ್ ಮಹಲ್ ಇದೆ, ಇನ್ನೊಂದು ತಾಜ್ ಮಹಲ್ ಕಟ್ಟಕ್ಕಾಗುತ್ತಾ ಗೌಡ್ರೆ ಅಂತ ದೇವೇಗೌಡರಿಗೆ ಪ್ರಶ್ನೆ ಮಾಡಿದಂಥದ್ದು. ಆದರೆ ಆ ಒಂದು ಕಾರ್ಯಕ್ರಮ ಮುಗಿಸಿ ಹೋಗುವಂಥ ಸಂದರ್ಭದಲ್ಲಿ ನಿಮ್ಮ ಅನಿಸಿಕೆಗೆ ನಾನು ಖಂಡಿತ ಸಹಕಾರ ಮಾಡ್ತೀವಿ ಅಂತ ಹೇಳಿದಾಗ ಮೆಗಾ ಡೈರಿನ ಬೆಂಗಳೂರಲ್ಲಿ ಮಾಡಿಕೊಟ್ರು. ಅದೇ ಥರ ಒಂದು ಮೆಗಾ ಡೈರಿ ಇವತ್ತು 600 ಕೋಟಿ ವೆಚ್ಚದಲ್ಲಿ ಇವತ್ತು ಹಾಸನದಲ್ಲಿ ಇವತ್ತು ರೇವಣ್ಣ ಅವರ ನಾಯಕತ್ವದಲ್ಲಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಇವತ್ತು ಪೆಟ್ ಬಾಟ್ಲ್ ಯೂನಿಟ್ಟು, UHT milk ಇವೆಲ್ಲ ಮಾಡ್ತಾ ಇದ್ದೀವಿ. ದೇಶದ ಮಿಲ್ಟ್ರಿಗೆ ಹಾಲು ಕಳಿಸ್ತೀವಿ, 6 ತಿಂಗಳು ಹಾಲು ಕೆಡಲ್ಲ. ಇವತ್ತು ಐಸ್ ಕ್ರೀಮ್ 90 ಥರ ಐಸ್ ಕ್ರೀಮ್ಗಳನ್ನು, ಫ್ಲೇವರ್ ಇರ್ತಕ್ಕಂಥ ಐಸ್ ಕ್ರೀಮ್ಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ಎಲ್ಲ ಈಶಾನ್ಯ ರಾಜ್ಯಗಳಿಗೆ ತುಂಬ ಬೇಡಿಕೆ. ಆಂಧ್ರ ಮತ್ತು ತೆಲಂಗಾಣಕ್ಕೆ ಇವತ್ತು ಎಲ್ಲ ಶಾಲೆಗಳಿಗೆ ಮಿಲ್ಕ್ ಪೌಡ್ರನ್ನ ನಮ್ಮ ಒಕ್ಕೂಟದಿಂದ ಕಳಿಸುವಂಥ ವ್ಯವಸ್ಥೆ ಮಾಡಿದ್ವಿ. ಅವೆಲ್ಲ ಪ್ರಾಜೆಕ್ಟಲ್ಲಿ ಬರ್ತಕ್ಕಂಥ ಆದಾಯವನ್ನು ನಾವು ಹಾಲಿನ ದರವಾಗಿ ಸೇರಿಸ್ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಹಾಸನ ಹಾಲು ಒಕ್ಕೂಟ ಮುಂದಾಗಿದೆ. ಇವತ್ತು ಫೀಡ್ಸ್ನು ಕೂಡ ಸಾಲದ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಕೃತಕ ಗರ್ಭಧಾರಣೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಆ ಒಂದು ಸೌಲಭ್ಯವನ್ನು ಇವತ್ತು ವೆಟರ್ನರಿ ಡಾಕ್ಟರ್ ಏನು ಮಾಡ್ತಾರೋ ತರಬೇತಿ ಹೊಂದಿರತಕ್ಕಂಥ ವ್ಯಕ್ತಿ ನಿಮಗೆ ಅವಕಾಶವನ್ನು ಇವತ್ತು ಕಲ್ಪಿಸ್ಕೊಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ತಾಲೂಕಿನಲ್ಲಿ ಸುಮಾರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಹಾಯಧನದ ರೂಪದಲ್ಲಿ ಇವತ್ತು ದನಗಳಿಗೆ ಮ್ಯಾಟ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ.
ಏ ಇಲ್ಲ ಎಲ್ಲ ಮುಗಿಯಕ್ಕೆ
ಇವತ್ತು 1400 ಚಿಲ್ಲರೆ ಮಾತ್ರ ಕಟ್ಸ್ಕೊಳ್ಳೋದು, ಇನ್ನು 1400 ಚಿಲ್ಲರೆ ಫ್ರೀಯಾಗಿ ಕೊಡ್ತಕ್ಕಂಥದ್ದು.
ಇದು ಅವ್ರು ಯಾರೋ ಇದಿಲ್ಲ ಬಿಡು, ಇನ್ನೇ ಮುಗಿಯಕ್ಕೆ ಬಂತು. ಅದು ಬರೋಕ್ಕಿಂತ ಮುಂಚೆನೇ ಮಾಡ್ಬೇಕಾಯ್ತು.
ಇವತ್ತೀಗ ನಿಮ್ಮಲ್ಲೂ ಕೊಟ್ಟಿದ್ದೀವಿ ಮ್ಯಾಟ್, ಎಷ್ಟು ಕೊಟ್ಟಿದ್ದೀವಿ?
ಅದಕ್ಕೆಲ್ಲ ಟೈಮ್ ಇಲ್ಲ ಬಿಡಿ, ಈಗ ಮುಗಿಯಾಕ ಬಂದದೆ.
5, ಇನ್ನೆಷ್ಟು ಬೇಕು? ಇನ್ನೊಂದು ಬೇಡಿಕೆ ಏನಿದೆ ಅಷ್ಟು ಕೊಡೋಣ. ಎಷ್ಟು ಕೊಟ್ಟಿದ್ದೀವಿ ಒಟ್ಟು?
ಒಟ್ಟು 21.
ಈಗ ಜಾಸ್ತಿ 21 ಕೊಟ್ಟಿದ್ದೀವಿ. ಹೌದು ಹೌದು, 2 ಬಾರಿ ಕೊಟ್ಟಿದ್ದು.
ಎರಡು ಸಾರಿ, ಎರಡು ಸಾರಿ.
ಬೇಡಿಕೆ ಏನೇನು ಬರ್ತಾ ಇರ್ತದೆ ಸಾಮಾನ್ಯ ಅದೇ ಬೇಕು ಅಂದ್ರೆ ಇನ್ನೂ ಒಂದು 10 ಕೊಡೋಣ. ಆ ಮ್ಯಾಟ್ ಕೊಡೋ ಉದ್ದೇಶ ಏನಪ್ಪ ಅಂದರೆ ಹಸುಗಳು ಆರೋಗ್ಯ.
ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಮೋಹನ್ ಕುಮಾರ್, ಹೋಬಳಿ ಕೃಷಿ ಅಧಿಕಾರಿ ದಿನೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಉಮೇಶ್, ಕೃಷಿ ಪತ್ತಿನ ನಿರ್ದೇಶಕ ಬಿಪಿ ಅಶೋಕ್, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಸಂಪತ್ ಕುಮಾರ್, ಕಾರ್ಯದರ್ಶಿ ರಮೇಶ್, ವಿದ್ಯುತ್ ಶಕ್ತಿ ಮಂಡಳಿ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಬಿಕೆ ಶಿವರಾಮು, ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳಾದ ನಾಗೇಗೌಡ, ಗೋಪಾಲ್, ಮೂಡ್ಲಗಿರಿಗೌಡ, ಶಕುಂತಲಾ ಮಂಜುನಾಥ್, ಮೀನಾಕ್ಷಿ ರಮೇಶ್, ನಾರಾಯಣಸ್ವಾಮಿ, ಉಮಾಶಂಕರ್, ಮಂಜುನಾಥ್ ಶೆಟ್ಟಿ, ಗಣೇಶ್, ನಂಜೇಗೌಡ, ಮುಖಂಡರಾದ ತೋಟಿ ನಾಗರಾಜ್, ಬೈರಂ ಮುಡಿಗೌಡ, ಶಂಕರೇಗೌಡ, ಕೃಷ್ಣಮೂರ್ತಿ, ಮಂಜೇಗೌಡ, ಗಣೇಶ್, ಹಾಲು ಒಕ್ಕೂಟ ವಿಸ್ತರಣಾಧಿಕಾರಿ ಪ್ರವೀಣ್ ಸೇರಿದಂತೆ ಇತರರು ಹಾಜರಿದ್ದರು. ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಆನೆಕೆರೆ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಯುವಕ ಸಂಘದಿಂದ ಗ್ರಾಮದೇವರ ಆನೆಕೆರೆ ಅಮ್ಮನವರ ಆನೆ ಅಂಬಾರಿ ಉತ್ಸವವು ಅತ್ಯಂತ ವೈಭವದಿಂದ ನೆರವೇರಿತು.
ಗ್ರಾಮದಲ್ಲಿರುವ ಲಾರಿ ಮಾಲೀಕರು ಮತ್ತು ಯುವಕರು ಸೇರಿ ಕಟ್ಟಿರುವ ಅಯ್ಯಪ್ಪಸ್ವಾಮಿ ಯುವಕ ಸಂಘದ 7ನೇ ವರ್ಷದ ಪೂಜಾ ಮಹೋತ್ಸವದ ನಿಮಿತ್ತ ಗ್ರಾಮದಲ್ಲಿ ಗ್ರಾಮದೇವತೆ ಆನೆಕೆರೆ ದೊಡ್ಡಮ್ಮ ಚಿಕ್ಕಮ್ಮ ದೇವಿಗೆ ಪೂಜೆಯನ್ನ ನೆರವೇರಿಸಿ ನಂತರ ಮೆರವಣಿಗೆಯನ್ನು ನಡೆಸಲಾಯಿತು. ಕಾಡುಸಿದ್ದೇಶ್ವರ ಮಠದ ಆನೆ ಲಕ್ಷ್ಮಿಯನ್ನ ಸಂಘವು ಕರೆಸಿ ಅದಕ್ಕೆ ಮೈಸೂರಿನ ಜಂಬೂ ಸವಾರಿ ಮಾದರಿಯ ಅಲಂಕಾರವನ್ನ ಮಾಡಿ ಉತ್ಸವಕ್ಕೆ ಎಂದೇ ಪ್ರತ್ಯೇಕವಾಗಿ ತಯಾರಿಸಿದ್ದ ಅಂಬಾರಿಯಲ್ಲಿ ಅಮ್ಮನವರನ್ನ ಕೂರಿಸಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನ ನಡೆಸಲಾಯಿತು. ಆನೆಯ ಮೇಲಿನ ಅಂಬಾರಿಯ ಉತ್ಸವವನ್ನ ನೆರೆದಿದ್ದ ಭಕ್ತಾದಿಗಳು ನೋಡಿ ಸಂಭ್ರಮಿಸಿದರು. ಅಂಬಾರಿಗೆ ಜೆಸಿಬಿ ಮೂಲಕ ಪುಷ್ಪಾರ್ಚನೆಯನ್ನ ನೆರವೇರಿಸಲಾಯಿತು. ಬೆಳ್ಳಿ ರಥದಲ್ಲಿ ವೀರಭದ್ರಸ್ವಾಮಿ ಉತ್ಸವದ ಜೊತೆಗೆ ಗ್ರಾಮದ ಸಾಂಪ್ರದಾಯಿಕ ಜಾನಪದ ಕಲಾ ಪ್ರಕಾರ ಗಾರುಡಿಗಾನ ಕುಣಿತ ಮತ್ತು ಸೋಮನ ಕುಣಿತ ನೆರೆದಿದ್ದವರ ಮನೋರಂಜಿಸಿತು. ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮದೇವತೆಯ ಜಾತ್ರಾ ಮಹೋತ್ಸವವನ್ನು ನೆನಪಿಸುವಂತಿತ್ತು. ದೇವಿಯ ಅತ್ಯಂತ ವೈಭವದಿಂದ ಉತ್ಸವವನ್ನು ನಡೆಸಲಾಯಿತು. ಗ್ರಾಮದೇವತೆಯ ಉತ್ಸವ ಮೂರ್ತಿಯು ಮನೆಯಿಂದ ಆರಂಭಗೊಂಡ ಮೆರವಣಿಗೆ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಬೀದಿಯಲ್ಲಿ ಸಾಗಿ ಊರ ಮುಂಭಾಗದಿಂದ ಅಮ್ಮನವರ ದೇವಾಲಯದವರೆಗೆ ಮುನ್ನಡೆಯಿತು. ದೇವಾಲಯವನ್ನು ಪ್ರದಕ್ಷಿಣೆ ಹಾಕುವ ಮೂಲಕ ಮೆರವಣಿಗೆ ಸಂಪನ್ನಗೊಂಡಿತು. ನಂತರ ನೆರೆದಿದ್ದ ಎಲ್ಲರಿಗೂ ಕಾಂತರಾಜ್ ಅವರಿಂದ ಭದ್ರಕಾಳಿಯಾಗ, ವೀರಭದ್ರ ಕುಣಿತ ಮತ್ತು ಕೆಂಡೋತ್ಸವ ನಡೆಯಿತು. ಯಶ್ವಿತ್, ಪೂರ್ವಿಕಾ ಸಾಮಿತ್, ಎಸಿ ಅವಿನಾಶ್, ಧರಣೇಶ್, ಮಂಜುನಾಥ್ ಅಯ್ಯಪ್ಪಸ್ವಾಮಿ ಇರುಮುಡಿ ಹೊತ್ತು ಮೆರವಣಿಗೆಯಲ್ಲಿ ಸಾಗಿದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಗ್ರಂಥಾಲಯಗಳಿಗೆ ಬನ್ನಿ, ಪುಸ್ತಕಗಳನ್ನು ಓದಿ ಜ್ಞಾನ ಹೆಚ್ಚಿಸಿಕೊಳ್ಳಿ ಎಂದು ಕರೆಕೊಟ್ಟ ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು. ಗ್ರಂಥಾಲಯ ಸಪ್ತಾಹ ಸಮಾರೋಪದಲ್ಲಿ ಹೇಳಿಕೆ. ಲೈಬ್ರರಿಯಲ್ಲಿರುವ ಲಕ್ಷಾಂತರ ಪುಸ್ತಕಗಳ ಉಪಯೋಗ ಮಾಡಿಕೊಳ್ಳಿ ಎಂದ ಅವರು. ತಾಲೂಕಿನ ಬಾಣನಕೆರೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ನಿರ್ಮಾಣಕ್ಕೆ 10 ಲಕ್ಷ ರುಗಳ ಅನುದಾನ ಕೊಡಿಸುವಂತೆ ಭರವಸೆ ನೀಡಿದ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು. ಕಟ್ಟಡ ನಿರ್ಮಾಣಕ್ಕೆ ಪೂಜೆ ಸಲ್ಲಿಸಿ ವಾಗ್ದಾನ ನೀಡಿದ ಶಾಸಕರು. ತಾಲೂಕಿನ ಆನೆಕೆರೆ ಗ್ರಾಮದಲ್ಲಿ ಅಯ್ಯಪ್ಪಸ್ವಾಮಿ ಯಾತ್ರೆ ಸಲುವಾಗಿ ನಡೆಸಿದ ಗ್ರಾಮದೇವತೆಯ ಅದ್ದೂರಿ ಆನೆ ಅಂಬಾರಿ ಉತ್ಸವ. ಮೈಸೂರು ಅಂಬಾರಿ ಉತ್ಸವದಷ್ಟೇ ಸಂಭ್ರಮ ಗ್ರಾಮದಲ್ಲಿ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.